ತಾಲೂಕಿನಲ್ಲಿ ರೈತರ ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ಅಧಿಕಾರಿಗಳು ಸಂಪೂರ್ಣ ವಿಫಲ. ರೈತ ಮುಖಂಡ ಎನ್ಆರ್ ರವಿಚಂದ್ರ ರೆಡ್ಡಿ ಕಿಡಿ. ಗೌರಿಬಿದನೂರು ರೈತರ ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಅಖಿಲ ಕರ್ನಾಟಕ ರೈತ ಸಂಘ ತಾಲೂಕು ಅಧ್ಯಕ್ಷ ಎನ್ಆರ್ ರವಿಚಂದ್ರ ರೆಡ್ಡಿ ಕಿಡಿಕಾರಿದರು. ಇಂದು ನಗರದ ಹೊರವಲಯದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ತಮ್ಮ ಸಂಘಟನೆಯಿಂದ ಪ್ರತಿಭಟನೆ ಧರಣಿಯಲ್ಲಿ ಭಾಗವಹಿಸಿ ಮಾತನಾಡಿ, ನಗರದ ತೊಗರಿ ಗಿರಣಿಗಳಲ್ಲಿ ಮಾಡ್ತಿರುವ ಅನ್ಯಾಯ, ಅವ್ಯವಹಾರ, ತರಕಾರಿ ಮತ್ತು ಹೂವಿನ ಮಾರುಕಟ್ಟೆಯಲ್ಲಿ ನಡೆಯುತ್ತಿರುವ ಯಾವುದೇ ಆದೇಶವಿಲ್ಲದಿದ್ದರೂ ರೈತರಿಂದ ಸುಂಕ ವಸೂಲಿ ಮಾಡ್ತಿರೋದು, ದೊಡ್ಡ ಜಾನುವಾರುಗಳ ಸಂತೆ ನಿಗದಿ ಮಾಡೋದು, ರಾಗಿ ತೊಗರಿ ಮಾರಾಟ ಕೇಂದ್ರ ಪ್ರಾರಂಭ ಮಾಡಬೇಕು, ನಗರದ ಬಜಾರ್ ರಸ್ತೆಯಲ್ಲಿ ವರ್ತಕರು ತಮ್ಮ ಗೋದಾಮುಗಳನ್ನು ತೆರವು ಮಾಡಬೇಕು ಮತ್ತು ಕೃಷಿ ಮಾರುಕಟ್ಟೆಯ ಗೋದಾಮುಗಳಲ್ಲಿ ಸರಕುಗಳನ್ನು ಶೇಖರಣೆ ಮಾಡಬೇಕು. ಇದರಿಂದ ಬಜಾರ್ ರಸ್ತೆಯಲ್ಲಿ ಸುಗಮ ವಾಹನಕ್ಕೆ ಅನುವು ಮಾಡಿಕೊಡಬೇಕು ಹಾಗೂ ಕೃಷಿ ಮಾರುಕಟ್ಟೆಯಲ್ಲಿ ವಾರದ ಸಂತೆ ಮಾಡಬೇಕು. ಇನ್ನೂ ಅನೇಕ ಜ್ವಲಂತ ಬೇಡಿಕೆಗಳನ್ನು ಈ ಕೂಡಲೇ ಈಡೇರಿಸಬೇಕು, ಇಲ್ಲವಾದಲ್ಲಿ ಉಗ್ರ ಪ್ರತಿಭಟನೆಗೆ ಮುಂದಾಗಬೇಕಿದೆ ಅಂತ ಎಚ್ಚರಿಕೆಯನ್ನ ನೀಡಿದರು. ಇನ್ನು ಸ್ಥಳಕ್ಕೆ ತಹಶೀಲ್ದಾರ್ ಮಹೇಶ್ ಪತ್ರಿ ಆಗಮಿಸಿ ರೈತರ ಬೇಡಿಕೆಗಳನ್ನು ನ್ಯಾಯಯುತವಾಗಿ ಇವೆ, ಈ ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಅಂದರು. ಮತ್ತು ಇದೇ ಒಂಬತ್ತರಂದು ಸೋಮವಾರ ಕಚೇರಿಯಲ್ಲಿ ಎಲ್ಲಾ ಇಲಾಖಾ ಅಧಿಕಾರಿಗಳ ಸಮ್ಮುಖದಲ್ಲಿ ರೈತರ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು ಅಂದರು. ಪ್ರತಿಭಟನೆಯಲ್ಲಿ ಕರವೇ ಕಾರ್ಯದರ್ಶಿ ಪ್ರಭು, ರೈತ ಮುಖಂಡರಾದ ಶಾನ್ವಾಜ್, ಲಕ್ಷ್ಮೀನಾರಾಯಣ ರೆಡ್ಡಿ, ನಟರಾಜ್, ಕೃಷ್ಣೇಗೌಡ, ಸತ್ಯನಾರಾಯಣ ರೆಡ್ಡಿ, ಜಯಚಂದ್ರ ರೆಡ್ಡಿ, ನಂದೀಶ್, ವೆಂಕಟರಮಣಪ್ಪ ಮುಂತಾದವರು ಹಾಜರಿದ್ದರು.
ಏನು ಎ ಕೆ ಆರ್ ಎಸ್ನಿಂದ ಒಂದು ಪ್ರತಿಭಟನೆಯನ್ನು ಎಂಟು ಎಂಟು ಡಿಮ್ಯಾಂಡ್ಗಳನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಈ ಒಂದು ಪ್ರತಿಭಟನೆಯಲ್ಲಿ ತಾಲ್ಲೂಕು ದಂಡಾಧಿಕಾರಿಗಳು ಬಂದು ಏನು ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಕ್ಕೋಸ್ಕರ ನಾಳೆ ಅಂದರೆ ಸೋಮವಾರದಂದು ಜಿಲ್ಲೆಯ ಮತ್ತು ತಾಲ್ಲೂಕಿನ ಎಲ್ಲ ಕಚೇರಿಗಳ ಅಧಿಕಾರಿಗಳನ್ನು, ಅಂದರೆ ಅಗ್ರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಸಿರಿಕಲ್ಚರ್ ಇರ್ಬೋದು, ವೆಟರ್ನರಿ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಎ ಪಿ ಎಮ್ ಸಿ ಎಲ್ಲ ಒಂದು ಅಧಿಕಾರಿಗಳ ಮೇಲಧಿಕಾರಿಗಳನ್ನು ಕರೆದು ಸಭೆ ಮಾಡಿ ಒಂದು ದಿವಸ ಅಲ್ಲ ಆಗಲಿ ಅಂತ ಆಗಲಿ ಸಭೆ ಮಾಡಿ ಆ ಒಂದನ್ನು ತೊಗರಿ ಬೇಳೆಯವ್ರನ್ನ ಇರ್ಬೋದು, ತೊಗರಿ ಮಿಲ್ಲವ್ರನ್ನ ಎಲ್ಲರನ್ನು ಕರೆದು ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಹುಡುಕ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಮೇರೆಗೆ ಇವತ್ತು ಈ ಪ್ರತಿಭಟನೆಯನ್ನ ನಾವು ಈಗಿನ ಸದ್ಯಕ್ಕೆ ಆ, ಪ್ರತಿಭಟನೆಯನ್ನ ಹಿಂಪಡಿತಾ ಇದ್ದೀವಿ. ಆದರೆ ಇನ್ನು ಮುಂದಿನ ಮುಂದೆ ಸೋಮವಾರ ಕ ಒಂದು ಕರೆದು ಮೀಟಿಂಗ್ ಕರೆದು ಪ್ರೋಸೆಸ್ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಬೀದಿಗಿಳಿದು ರೈತರೆಲ್ಲರೂ ಬೀದಿಗಿಳಿದು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪರ್ಸೆಂಟೇಜ್ ಅವರೇ ಡಿಕ್ಲರೇಷನ್ ಮಾಡಿದ್ದಾರೆ. ಐವತ್ತೈದು ಕೆಜಿ ರೈತರಿಗೆ ವಿತರಣೆ ಮಾಡಬೇಕು ಅಂತೇಳಿ ಇದರಲ್ಲಿ ಇದು ಕೊಟ್ಟಿದ್ದಾರೆ. ಇದು ಒಂದೇ ಸಲ ಕೊಡಲ್ಲ, ಮೂರ್ ತಿಂಗಳು ನಾಲ್ಕು ತಿಂಗಳು ಸಮಯ ಕೊಡ್ತಾರೆ.
ಅದಕ್ಕೆ ಅದೇ ಅರ್ಧಕ್ಕೆ ಅರ್ಧಕ್ಕೆ ಅರ್ಧ
ಹತ್ತು ಕೆಜಿ ಐದು ಕೆಜಿ ಲಿಮಿಟೇಷನ್ ಟೈಮ್ ಮುಗೀತು ಅಂದ್ರೆ ಈ ಇಯರ್ ಕೊಡಲ್ಲ, ನೆಕ್ಸ್ಟ್ ಇಯರ್ ಕೊಡ್ತೀವಿ ಅಂತಾರೆ. ಮತ್ತೆ
ಇಲ್ಲ ದುಡ್ಡು ಕೊಡ್ತೀವಿ ಅಂತಾರಪ್ಪ.
ನೂರ ಹನ್ನೊಂದು ಕೆಜಿ ಸರ್ ಟೋಟಲ್, ಅರವತ್ತೆಂಟು ಪರ್ಸೆಂಟೇಜ್ ಹಾಕಿದ್ದಾರೆ. ಇಲ್ಲಿ ಬರೀ ಐವತ್ತೈದು ಕೆಜಿ ಕೊಡ್ತೀನಿ ಅಂತ, ಅಲ್ಲಿಗೆ ಫಿಫ್ಟಿ ಪರ್ಸೆಂಟ್ಗೂ ಕಡಿಮೆ.
ಹೌದು ಸರ್. ಈ ರೀತಿ ವಂಚಿಸ್ ವಂಚನೆ ಮಾಡ್ತಾ ಇದ್ದಾರೆ. ಅವ್ರು ನೋಡಿದ್ರೆ ಬೆಳೆದೋಗ್ತಾ ಇದ್ದಾರೆ, ರೈತರು ಬೆಳೆದಿರೋರು ನೋಡಿದ್ರೆ ಕುಗ್ಗಿ ಪಾತಾಳಕ್ಕೆ ಹೋಗ್ತಾ ಇದ್ದಾರೆ.